Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯರೇ, ಈ ಸುಂದರವಾದ ಸಮಯ ದೇವರ ಪ್ರೀತಿಯ ಪ್ರಸನ್ನತೆಯ ಸಮಯ. ದೇವರು ನಮ್ಮನ್ನು ತಮ್ಮೆಡೆಗೆ ಕರೆದಿರುವಂತಹ ಸಮಯ, ನಮ್ಮನ್ನು ಪಾಪದಿಂದ ದೂರ ಮಾಡುವ ಸಮಯ. ಓ ನನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವ ದೇವರು ನಿನ್ನೊಡನೆ ಮಾತನಾಡುತ್ತಾ ಇದ್ದಾರೆ. ಆ ಮಾತನಾಡುವ ಸ್ವರವು ನಿನ್ನ ಕಿವಿಗಳಲ್ಲಿ ಮಾರ್ದನಿಸುವಂತಹ ಸಂದರ್ಭವಾಗಿದೆ. ಉರಿಯುವ ಮೇಣದ ಬತ್ತಿಯು ತನ್ನನ್ನೇ ಉರಿದು ಉರಿದು ಬರಿದು ಮಾಡಿಕೊಳ್ಳುವಂತೆ ಪ್ರಭು ಯೇಸು ನನಗಾಗಿ ನಿಮಗಾಗಿ ತಮ್ಮನ್ನೇ ಉರಿದು ಉರಿದು ಪ್ರೀತಿಯನ್ನು ವ್ಯಕ್ತಪಡಿಸಿ, ಕ್ಷಮೆಯನ್ನು ವ್ಯಕ್ತಪಡಿಸಿ ತಮ್ಮನ್ನ ವ್ಯರ್ಥ ಮಾಡಿಕೊಂಡರು. ಪ್ರಿಯರೇ, ನಾನು ನೀವು ಸಹ ಒಂದು ಉರಿಯುವ ಮೇಣದ ಬತ್ತಿಯಂತೆ ಈ ಲೋಕದಲ್ಲಿ ಬೆಳಕಿನ ಮಕ್ಕಳಾಗಬೇಕೆಂಬುದೇ ದೈವಿಚ್ಛೆ. ಪ್ರಿಯರೇ, ನಾವು ನಮ್ಮ ಕುಟುಂಬ ಜೀವಿತದಲ್ಲಿ, ಈ ಪ್ರಾಪಂಚಿಕ ಜೀವಿತದಲ್ಲಿ ಪ್ರಯಾಣವನ್ನು ಮಾಡುತ್ತೇವೆ. ನೋಡಿ, ಎಷ್ಟು ಸುಂದರವಾಗಿದೆ ನಿಮ್ಮ ಕುಟುಂಬ, ನಿಮ್ಮ ಪರಿಸರ, ನಿಮ್ಮ ವಿಚಾರಣೆ, ಈ ಲೋಕ, ಈ ಲೋಕದಲ್ಲಿರುವುದೆಲ್ಲವೂ ಎಷ್ಟು ಸುಂದರವಾಗಿ ರಮಣೀಯವಾಗಿ ನಮಗೆ ಕಾಣಿಸುತ್ತದೆ. ಆದರೆ ಅವೆಲ್ಲವುಗಳನ್ನು ನಾವು ಕೆಲವು ಸಾರಿ ತಿರಸ್ಕರಿಸುತ್ತೇವೆ. ಇದಾವುದು ಬೇಡ ಎಂದು ಹೇಳುತ್ತೇವೆ, ಎಲ್ಲವನ್ನು ಬಿಟ್ಟು ಬಿಡುತ್ತೇವೆ. ಅಥವಾ ನಮ್ಮನ್ನು ಪ್ರೀತಿಸುವ ವ್ಯಕ್ತಿಗಳನ್ನ, ವಿವಾಹವಾದಂತಹ ಪತಿಯಾಗಬಹುದು, ಪತ್ನಿ ಆಗಬಹುದು, ಹೆತ್ತ ಮಕ್ಕಳು ತಂದೆ ತಾಯಿ ಆಗಬಹುದು, ಒಡ ಹುಟ್ಟಿದವರಾಗಬಹುದು, ಅವರನ್ನ ನಿರಾಕರಿಸಿಬಿಡ್ತೇವೆ. ಏನಾದರೂ ಒಂದು ತಪ್ಪನ್ನು ನೋಡುವಾಗ ಅವರನ್ನು ಬಹಿಷ್ಕರಿಸಿಬಿಡ್ತೇವೆ, ಅವ್ರ ಹತ್ರ ಮಾತನಾಡೋದಿಲ್ಲ, ಅವರಿಂದ ದೂರ ಇರಬೇಕು ಅಂತ ಚಿಂತೆ ಮಾಡ್ತೇವೆ. ಎಷ್ಟು ಜನ ಅದಕ್ಕೆ ಮನೆಗಳನ್ನು ಬಿಟ್ಟು ಹೋಗ್ಬಿಡ್ತಾರೆ, ಕುಟುಂಬಗಳನ್ನು ಬಿಟ್ಟು ಹೋಗ್ಬಿಡ್ತಾರೆ, ಅನಾಥಾಶ್ರಮಗಳನ್ನ ಸೇರ್ಕೊಳ್ತಾರೆ, ವೃದ್ಧಾಶ್ರಮಗಳನ್ನ ಸೇರ್ಕೊಳ್ತಾರೆ. ಎಲ್ಲಿಯಾದರೂ ಒಂದು ಕಡೆ ಹೋಗಿ ನಾನು ಜೀವಿಸ್ತೀನಿ ಅಂತೇಳಿ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಎಷ್ಟು ಆಘಾತವಾಗ್ತದೆ, ಎಷ್ಟು ದುಃಖ ಆಗ್ತದೆ, ಎಷ್ಟು ಭಾರವಾಗ್ತದೆ. ನಿಜವಾಗಿ ನಾವು ಆತ್ಮೀಯವಾಗಿ ಒಂದು ವ್ಯಕ್ತಿನ ಪ್ರೀತಿಸುವಾಗ ಆ ವ್ಯಕ್ತಿ ನಮ್ಮಿಂದ ದೂರವಾಗುವುದಾದರೆ, ನಿಜವಾದ ಆತ್ಮೀಯವಾಗಿ ಪ್ರೀತಿಸುವಾಗ ಆ ಪ್ರೀತಿಸುವ ವ್ಯಕ್ತಿ ನನ್ನಿಂದ ನಿಮ್ಮಿಂದ ದೂರವಾಗುವುದಾದರೆ ಅದು ಎಷ್ಟು ವೇದನೆಯನ್ನು ತರುತ್ತದೆ ಎಂಬುದನ್ನು ಚಿಂತಿಸಿ ನೋಡಿ. ಈ ಬೆಳಗಿನ ಜಾವದ ಈ ಚಿಂತನೆ ನಮ್ಮ ಜೀವನಕ್ಕೆ ಒಂದು ಎನರ್ಜಿಯನ್ನು ತರುತ್ತದೆ. ಹೌದು ಪ್ರಿಯರೇ, ನಮ್ಮನ್ನು ದೇವರ ಹತ್ತಿರಕ್ಕೆ ಕರೆದುಕೊಂಡು ಹೋಗುತ್ತದೆ.
ಒಂದು ಕ್ಷಣ ಯೋಚಿಸಿ. ನಮ್ಮನ್ನು ಯಾರಾದರೂ ಬೇಡ ಎಂದು ತಳ್ಳಿಬಿಟ್ರೆ, ಒಂದು ಗಂಡ ತನ್ನ ಹೆಂಡತಿಯನ್ನ ನೀವು ಬೇಡ, ನಾನು ನಿನ್ನ ಜೊತೆ ಜೀವಿಸುವುದಿಲ್ಲ, ಅಥವಾ ಹೆಂಡತಿ ನನಗೆ ನೀನು ಬೇಡ, ನಾನು ನಿನ್ನ ಜೊತೆ ಜೀವಿಸುವುದಿಲ್ಲ ಅಂತ ಒಂದು ಡಿವೋರ್ಸನ್ನು ಕೊಡುವುದಾದ್ರೆ ಎಷ್ಟು ನೋವಾಗ್ತದೆ, ಎಷ್ಟು ವೇದನೆ ಆಗ್ತದೆ, ಎಷ್ಟು ದುಃಖವಾಗ್ತದೆ. ನಾವೆಲ್ಲ ಒಂದಲ್ಲ ಒಂದು ವಿಧದಲ್ಲಿ ಒಂದಲ್ಲ ಒಂದು ವ್ಯಕ್ತಿಯಿಂದ ನಾವು ತಿರಸ್ಕರಿಸಲ್ಪಡ್ತಾ ಇದ್ದೇವೆ, ತಿರಸ್ಕರಿಸಲ್ಪಟ್ಟಿದ್ದೇವೆ. ಹೌದು, ಯೋಚನೆ ಮಾಡಿ ನೋಡಿ ಅಲ್ಲ, ಯೋಚನೆ ಮಾಡಿ ನೋಡಿ ಅಲ್ಲ, ನಿಮ್ಮ ಜೀವನದಲ್ಲಿ ನಾನು ಯಾರನ್ನ ತಿರಸ್ಕರಿಸಿದ್ದೇನೆ, ಅಥವಾ ನಾನು ಯಾರನ್ನ ತಿರಸ್ಕರಿಸಿದ್ದೇನೆ, ನನ್ನನ್ನು ಯಾರು ತಿರಸ್ಕರಿಸಿದ್ದಾರೆ, ನಾನು ಯಾರನ್ನ ಬಹಿಷ್ಕರಿಸಿದ್ದೇನೆ. ನೋಡಿ, ಕೆಲವು ಸರಿ ನಮಗೆ ಒಳ್ಳೆಯ ಮಿತ್ರರು ಇದ್ದಾರೆ, ಕೆಟ್ಟ ಮಿತ್ರರು ಇರ್ತಾರೆ. ಕುಟುಂಬದಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದರೆ ಅಲ್ಲಿ ನೋಡಿ, ಒಳ್ಳೆಯವರೊಂದಿಗೆ ನಾವು ಸೇರ್ತೇವೆ, ಕೆಟ್ಟವರನ್ನ ನಾವು ತ್ಯಜಿಸಿಬಿಡ್ತೇವೆ. ಕೆಟ್ಟವರ ಜೊತೆ ನಾವು ಸೇರುವುದಿಲ್ಲ. ಒಬ್ರು ಯಾರಾದರೂ ಕೆಟ್ಟವರಿಂದ ಗೊತ್ತಾದ್ರೆ, ಅಂದ್ರೆ ಕೆಟ್ಟವರು ಅಂದ್ರೆ ಅವರ ನಡವಳಿಕೆಗಳು ಸರಿ ಇಲ್ಲ ಎಂದು ಗೊತ್ತಾದರೆ, ಅಥವಾ ಅವರ ಜೀವನ ಪಾಪ ಜೀವಿತ ಎಂಬುದಾದ ಗೊತ್ತಾದರೆ, ಅಥವಾ ಅವರಲ್ಲಿ ಏನಾದರೂ ಬಲಹೀನತೆಗಳು ನ್ಯೂನತೆಗಳು ಇದೆ, ಕುಟುಂಬಕ್ಕೆ ಅಥವಾ ಮಿತ್ರತ್ವಕ್ಕೆ ಅವರು ಹೋರಾಟವನ್ನು ತರುತ್ತಾರೆ ಎಂಬುದಾದರೆ ನಾವೇನ್ ಮಾಡುತ್ತೇವೆ? ಅವರನ್ನು ದೂರ ಮಾಡಿಬಿಡುತ್ತೇವೆ, ಅವ್ರನ್ನ ಬಿಟ್ಟು ಹೋಗ್ಬಿಡುತ್ತೇವೆ. ನಮ್ಮ ಜೊತೆ ಇದ್ದು ನಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದು ನಮಗೆ ಮೋಸ ಮಾಡಿಬಿಟ್ರೆ ನಾವು ಅವ್ರನ್ನ ಬಿಟ್ಟು ಹೋಗ್ಬಿಡುತ್ತೇವೆ, ಕಾಡ್ತೇವೆ. ಕೆಲವು ಸಾರಿ ನೋಡಿ, ಅಂತ ಒಂದು ಸಂದರ್ಭಗಳು ನಮಗೂ ಸಹ ಬಂದಾಗ ನಾವು ಕಾಡ್ತೇವೆ. ಅಯ್ಯೋ, ನನ್ನನ್ನು ಯಾಕೆ ಹೀಗೆ ಮಾಡಿದ್ರಿ, ಯಾಕೆ ನನ್ನಿಂದ ದೂರ ಮಾಡಿದ್ರಿ, ಯಾಕೆ ನನ್ನೊಂದಿಗೆ ಮಾತನಾಡುವುದಿಲ್ಲ, ಯಾಕೆ ಏನಾಯಿತು ಎಂಬುದಾಗಿ ನಾವು ಕಾಡ್ತೇವೆ, ಬೇಡುತ್ತೇವೆ. ಪ್ರಿಯರೇ, ಇದೇ ಒಂದು ನಿದರ್ಶನವನ್ನು ನಮ್ಮ ಜೀವಿತದಲ್ಲಿ ನೀವು ತೆಗೆದುಕೊಳ್ಳುವುದಾದರೆ, ಯೋಚಿಸುವುದಾದರೆ, ದೇವರಿಗೂ ನಮಗೂ ಇರುವಂತಹ ನಿಕಟವಾದ ಬಾಂಧವ್ಯ, ನಿನಗೂ ದೇವರಿಗೂ ಇರುವಂತಹ ನಿಕಟವಾದ ಬಾಂಧವ್ಯ ಇದೇ ರೀತಿಯಾಗಿದೆ ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಈ ಚಿಂತನೆ ಇದನ್ನು ನಿನಗೆ ಕಲಿಸುತ್ತಾ ಇದೆ. ನಾವು ಅನೇಕ ದಾವೀದನನ್ನು ನಾವು ಕುರಿತು ಧ್ಯಾನಿಸ್ತೇವೆ. ನೋಡಿ, ದೇವರಿಗೆ ಹತ್ತಿರವಾಗುವಂತಹ ಮನುಷ್ಯ ನಾನು ನೀವು ಯಾರೇ ಆಗಿರ್ಬೋದು, ವಿಶ್ವಾಸಿ ಆಗಿರುವವನಾಗಿರ್ಬೋದು ಅಥವಾ ವಿಶ್ವಾಸಿ ಅಲ್ಲದವನಾಗಿರಬಹುದು. ಒಬ್ಬನು ತನ್ನ ತಪ್ಪನ್ನು ಮಾಡುವಾಗ, ಅವನ ತಪ್ಪು ಅವನಿಗೆ ಅರಿವಾಗುವಾಗ ಅವನು ಪಶ್ಚಾತ್ತಾಪ ಪಡ್ತಾನೆ. ಕುತ್ಕೊಂಡು ನಾವು ಪಶ್ಚಾತ್ತಾಪ ಪಡ್ತೇವೆ, ಪಶ್ಚಾತ್ತಾಪ ಪಡ್ತೇವೆ, ನೊಂದ್ಕೊಳ್ತೇವೆ. ಅಯ್ಯೋ, ನಾನು ಅವರಿಂದ ದೂರ ಆಗಿ ಹೋದ್ನಲ್ಲ, ಅಯ್ಯೋ ಅವರ ಹತ್ರ ನಾನು ಮಾತಾಡದೆ ಹೋಗ್ಬಿಟ್ನಲ್ಲ, ಛೇ, ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ನಾನು ಎಂಥ ಮೋಸ ಮಾಡಿಬಿಟ್ಟೆ, ಅಯ್ಯೋ ಎಷ್ಟು ನಾನು ಕೆಟ್ಟದಾಗಿ ಮಾತನಾಡಿಬಿಟ್ಟೆ, ನಾನು ಮಾಡಿದ ತಪ್ಪಿಂದ ಅಲ್ವಾ ಅವ್ರು ನನ್ನಿಂದ ದೂರ ಆಗಿದ್ದಾರೆ, ನನ್ನೊಂದಿಗೆ ಮಾತನಾಡದೇ ಇದ್ದಾರೆ ಎಂಬುವಂತಹ ಚಿಂತನೆಗಳು ನನ್ನಲ್ಲಿ ನಿಮ್ಮಲ್ಲಿ ಪ್ರತಿಧ್ವನಿಸ್ತವೆ. ಹಾಗೆ ದೇವರಿಗೂ ನಿನಗೂ ನನಗೂ ಇರುವಂತಹ ಸಂಬಂಧವನ್ನು ನೋಡಬೇಕಾದ್ರೆ ನಾವು ಯಾವಾಗ ದೇವರಿಂದ ದೂರವಾಗ್ತೇವೆ? ನಮ್ಮ ಪಾಪಗಳ ದೆಸೆಯಿಂದ, ಅನ್ಯಾಯದಿಂದ, ಅನೀತಿಯಿಂದ, ಅಕ್ರಮಗಳಿಂದ, ನಮ್ಮ ಕೆಟ್ಟತನಗಳಿಂದ, ಕೆಟ್ಟ ಜೀವನದಿಂದ, ವಿಶೇಷವಾಗಿ ಕ್ಷಮೆ ಇಲ್ಲದ ಜೀವನದಿಂದ, ಕ್ಷಮಿಸಲಾಗದಂತಹ ಜೀವನದಿಂದ, ಪ್ರೀತಿಸಲಾಗದ ಹೃದಯದಿಂದ, ಸ್ವಾರ್ಥ ಹೃದಯದಿಂದ, ಪಾಪಕ್ಕೆ ದೈವಕ್ಕೆ ವಿರುದ್ಧವಾಗಿ ಮಾಡುವ ಪಾಪ ಅಪರಾಧಗಳಿಂದ, ವಿಗ್ರಹಾರಾಧನೆಗಳಿಂದ, ವ್ಯಭಿಚಾರಗಳಿಂದ, ಅನೈತಿಕ ಸಂಬಂಧಗಳಿಂದ ನಾವು ದೇವರಿಂದ ದೂರವಾಗ್ತೇವೆ.
ಹೌದು ಪ್ರಿಯರೇ, ದೇವರಿಂದ ದೂರ ಆಗುವಾಗ ನಮಗೆ ತುಂಬಾ ದುಃಖ ಆಗ್ತದೆ, ತುಂಬಾ ನೋವಾಗ್ತದೆ. ನಿಜವಾದ ವಿಶ್ವಾಸಿ ಆದ್ರೆ ಅವನು ಅಲ್ಲಿ ಅತ್ತು ಪ್ರಲಾಪಿಸ್ತಾನೆ, ಗೋಳಾಡ್ತಾನೆ, ಹಗಲೂ ರಾತ್ರಿ ಹುಚ್ಚನಂತೆ ಹುಚ್ಚಳಂತೆ ಪರಿತಪಿಸ್ತಾನೆ, ದೇವಾ ನಾನು ತಪ್ಪು ಮಾಡಿದೆ ಎಂಬುದಾಗಿ. ಪ್ರಿಯರೇ, ಇದೇ ಒಂದು ಮನೋಭಾವನೆಯಲ್ಲಿ ದೇವರಿಗೂ ದಾವೀದನಿಗೂ ಇದ್ದಂತಹ ಸಂಬಂಧದಲ್ಲಿ ದಾವೀದನು ತಪ್ಪು ಮಾಡುವಾಗ ನಾನು ಯಾಕೆ ತಪ್ಪು ಮಾಡಿ ಹೋದೆ ಎಂಬುವಂತ ಚಿಂತನೆ ಅವನಲ್ಲಿತ್ತು. ಪ್ರಿಯರೇ, ಒಂದು ತಿಳಿದುಕೊಳ್ಳಿ, ನಾವು ನಮ್ಮ ಜೀವಿತದಲ್ಲಿ ಪಾಪ ಮಾಡುತ್ತೇವೆ ಎಂದರೆ ಅದಕ್ಕೆ ಕಾರಣ ಉಂಟು. ನನ್ನ ನಿನ್ನ ಪಾಪಗಳ ಕಾರಣ ಉಂಟು. ನಿನ್ನಲ್ಲಿ ನಿಜವಾಗಿಯೂ ಪವಿತ್ರಾತ್ಮರು ವಾಸವಾಗಿದ್ದಾರೆ ಎಂಬುದಾದರೆ, ನಮ್ಮಲ್ಲಿ ನಿಜವಾಗಿಯೂ ಪವಿತ್ರಾತ್ಮರು ವಾಸವಾಗಿರುವುದು ಸತ್ಯ ಎಂಬುದಾದರೆ ಅವರು ನಮ್ಮನ್ನು ಪಾಪ ಮಾಡಲು ಬಿಡುವುದಿಲ್ಲ. ಒಂದು ಪಕ್ಷ ನಾನು ಪಾಪ ಮಾಡಿದ್ದೆ ಆದರೆ ನನ್ನಲ್ಲಿರುವಂತಹ ಪವಿತ್ರಾತ್ಮರು ನನ್ನನ್ನು ಬಿಟ್ಟು ದೂರ ಹೋಗಿ ಬಿಡ್ತಾರೆ. ಪ್ರಾರ್ಥನೆ ಇರ್ತದೆ, ಸ್ತುತಿಸ್ತಾ ಇರ್ತೇವೆ, ಜಪಸರ ಮಾಡ್ತಾ ಇರ್ತೇವೆ, ಬಲಿಪೂಜೆಗೆ ಹೋಗ್ತಾ ಇರ್ತೇವೆ, ದೇವರ ವಾಕ್ಯ ಓದ್ತಾ ಇರ್ತೇವೆ, ಕೇಳ್ತಾ ಇರ್ತೇವೆ, ಎಲ್ಲ ಇರ್ತದೆ. ಆದರೆ ಪವಿತ್ರ ಆತ್ಮರು ನಮ್ಮೊಟ್ಟಿಗೆ ಇರುವುದಿಲ್ಲ. ಮನಸ್ಸಿನಲ್ಲಿ ಸಮಾಧಾನ ಇರುವುದಿಲ್ಲ, ಸಂತೋಷ ಇರುವುದಿಲ್ಲ, ನೆಮ್ಮದಿ ಇರುವುದಿಲ್ಲ. ಏನೋ ಪ್ರಾರ್ಥಿಸ್ತಾ ಇದ್ದೇನೆ, ಏನೋ ಜೀವಿಸ್ತಾ ಇದ್ದೇನೆ ಅಂತ ಜೀವಿಸ್ತಾ ಇರ್ತೇವೆ. ಯೋಚಿಸಿ ನನ್ನ ಸಹೋದರ ಸಹೋದರಿ, ಆಳವಾಗಿ ಲೆಕ್ಕಕ್ಕೆ ತೆಗೆದುಕೊ ನನ್ನ ಸಹೋದರ ಸಹೋದರಿ. ನನ್ನಲ್ಲಿ ನಿನ್ನಲ್ಲಿ ಕೆಡುಕು ಒಳಿತು ಎರಡೂ ಹೋರಾಟ ಮಾಡುತ್ತಾ ಇರ್ತದೆ. ಪ್ರಾಪಂಚಿಕವಾದದ್ದು ಆಧ್ಯಾತ್ಮಿಕವಾದದರ ಮಧ್ಯೆ ದೊಡ್ಡ ಯುದ್ಧ ನಡೀತಾ ಇರ್ತದೆ. ಯಾವಾಗ ನಿನ್ನಲ್ಲಿರುವ ಒಳಿತು ನಿನ್ನಲ್ಲಿರುವಾಗ ಕೆಡುಕು ನಿನ್ನಲ್ಲಿ ಪ್ರವೇಶಿಸಿದ ತಕ್ಷಣ ನಿನ್ನಲ್ಲಿರುವಂತಹ ಒಳಿತು ಹೊರಗೆ ಹೋಗಿಬಿಡ್ತದೆ, ಕೆಡುಕು ನಿನ್ನಲ್ಲಿ ವಾಸ ಮಾಡುತ್ತದೆ. ಅದೇ ಕೆಡುಕು ನಿನ್ನಲ್ಲಿ ನನ್ನಲ್ಲಿ ಇರಬೇಕಾದರೆ ದೇವರ ಆತ್ಮದಿಂದ ಒಳಿತು ನನ್ನಲ್ಲಿ ಬರುವಾಗ ನನ್ನಲ್ಲಿರುವಂತಹ ಕೆಟ್ಟದ್ದು ಹೊರಗೆ ಹೋಗಿಬಿಡ್ತದೆ, ಒಳಿತು ವಾಸ ಮಾಡ್ತದೆ. ದಾವೀದನು ತಪ್ಪು ಮಾಡಿದ, ಪಾಪ ಮಾಡಿದ, ವಿಗ್ರಹಾರಾಧನೆಗೆ ಅವಕಾಶ ಮಾಡಿಕೊಟ್ಟ, ವಿಗ್ರಹಾರಾಧನೆ ಮಾಡಿದ, ತಪ್ಪು ಎಂದು ಗೊತ್ತು ಮಾಡಿದ, ಧೂಪವೆತ್ತಿದ, ಧೂಪವೆತ್ತಲು ಅನುಮತಿಯನ್ನು ಕೊಟ್ಟ. ಜ್ಞಾನದಿಂದ ತುಂಬಿದಂತಹ ದಾವೀದನು ಏನು ಮಾಡಿದ? ಯೋಚಿಸಿ, ದಯವಿಟ್ಟು ಕ್ಷಮಿಸಿ. ಅವರು ಸಾಲಮೋನನು ಧೂಪ ಹಾಕಿದ್ದು. ಸೊ ಹೀಗೆ ದಾವೀದನು ಪಾಪ ಮಾಡಿದ, ಊರಿನ ಪತಿಯನ್ನು ಕೊಂದ, ಊರಿನನ್ನು ಕೊಂದ, ಏನೂ ಪಾಪ ಮಾಡದವನಂತಿದ್ದ. ಕೊನೆಗೆ ದೇವರ ಆತ್ಮರು ಅವನಲ್ಲಿ ನಾತಾನ ಮೂಲಕವಾಗಿ ಮಾತನಾಡುವಾಗ ಅವನು ಹೇಳುತ್ತಾನೆ, ಸ್ವಾಮಿ ತಳ್ಳಬೇಡಿರಿ, ನನ್ನನ್ನು ನಿನ್ನಿಂದ ತಳ್ಳಬೇಡ ಸ್ವಾಮಿ, ನಿಮ್ಮ ಪವಿತ್ರ ಆತ್ಮರಿಂದ ನನ್ನಿಂದ ತೆಗೆಯಬೇಡಿ ಸ್ವಾಮಿ. ಸ್ವಾಮಿ, ನೀವು ನನ್ನಲ್ಲಿರುವಂತಹ ಪವಿತ್ರ ಆತ್ಮರನ್ನ ತೆಗೆದ ಕಾರಣವಲ್ಲವೇ ನಾನು ಪಾಪ ಮಾಡಿದ್ದು, ನನ್ನನ್ನು ತಳ್ಳಬೇಡಿ ಸ್ವಾಮಿ ಹೇಳ್ತಾನೆ. ಕೀರ್ತನೆ 51ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ದಾವೀದ ಹೇಳ್ತಾನೆ, ತಳ್ಳಬೇಡನ್ನನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರ ಆತ್ಮರನ್ನು ನನ್ನಿಂದ. ಕೆಲವು ಸರಿ ನೋಡಿ, ನಾವು ಸಹ ಹಲವಾರು ಜನರು ತಪ್ಪು ಮಾಡಿದ ಮೇಲೆ ಕಾಲಿಡ್ಕೊಳ್ತೇವೆ, ಅಯ್ಯೋ ನನ್ನ ಕ್ಷಮಿಸ್ಬಿಡಿ, ಅಯ್ಯೋ ನಾನು ತಪ್ಪು ಮಾಡಿದೆ, ಅಯ್ಯೋ ನಾನು ತಪ್ಪು ಮಾಡಿದೆ, ನನ್ನ ಮನೆಗೆ ಸೇರಿಸಿಕೊಳ್ಳಿ, ನನ್ನ ಜೊತೆ ಮಾತನಾಡಿ, ನನ್ನ ಜೊತೆ ಒಂದಾಗಿ ಎಂಬುದಾಗಿ ಪತಿ ಪತ್ನಿ ಮಕ್ಕಳು ಸಮೂಹದಲ್ಲಿ ಮಿತ್ರರೆಲ್ಲರನ್ನು ನಾವು ನೋಡುತ್ತೇವೆ, ಕಾಲಿಗೆ ಬಿದ್ದು ಕೇಳಿಕೊಳ್ತೇವೆ, ಅಂಗಲಾಚ್ತೇವೆ, ಗಡಿ ಗಡಿ ನಾವು ಕರೆ ಮಾಡ್ತೇವೆ, ನನ್ನನ್ನು ಕ್ಷಮಿಸಿ, ನನ್ನನ್ನು ಕ್ಷಮಿಸಿ, ನನ್ನಲ್ಲಿಗೆ ಬನ್ನಿ, ನನ್ನೊಂದಿಗೆ ಜೀವನ ಮಾಡಿ, ನನ್ನನ್ನು ಪ್ರೀತಿಸಿ ಎಂಬುದಾಗಿ. ಇದೇ ಒಂದು ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾನೆ ದಾವೀದ ದೇವರ ಮುಂದೆ. ತಳ್ಳಬೇಡನ್ನನು ದೇವಾ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರ ಆತ್ಮರನ್ನು ನನ್ನಿಂದ. ಪ್ರಿಯರೇ, ನನ್ನಲ್ಲಿಯೂ ನಿಮ್ಮಲ್ಲಿಯೂ ಪವಿತ್ರ ಆತ್ಮರಿದ್ದಾರೆ. ಆ ಪವಿತ್ರ ಆತ್ಮರನ್ನ ನಮ್ಮಿಂದ ನಾವು ತೆಗೆಯಬೇಕಾದರೆ ಕಾರಣ ನಾವು ಪಾಪಕ್ಕೆ ಗುಲಾಮರಾಗುವಾಗ, ದೇವರಿಂದ ದೂರವಾಗುವಾಗ. ಅದರಿಂದ ಆ ದಾವೀದನಂತೆ ನಾವು ಪ್ರಾರ್ಥಿಸುವ, ಆ ದಾವೀದನಂತೆ ನಾವು ಭಿನ್ನಯಿಸುವ. ದಾವೀದ ಹೇಳ್ತಾನೆ, ತಳ್ಳಬೇಡನ್ನನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರ ಆತ್ಮರನ್ನು ನನ್ನಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ 11ನೇ ವಾಕ್ಯ. ತಳ್ಳಬೇಡ ನಿನ್ನ ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮರು ನನ್ನಿಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ ವಾಕ್ಯ 11. ತಳ್ಳಬೇಡನ್ನನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮರನು ನನ್ನಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 51ನೇ ಅಧ್ಯಾಯ ವಾಕ್ಯ 11. ತಳ್ಳಬೇಡ ನನ್ನ ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮನನ್ನು ನನ್ನಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ
ವಾಕ್ಯ. ತಳ್ಳಬೇಡ ನನ್ನನ್ನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮನನ್ನು ನನ್ನಿಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ
11ನೇ ವಾಕ್ಯ. ತಳ್ಳಬೇಡನ್ನನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮನನ್ನು ನನ್ನಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ
ತಳ್ಳಬೇಡ ನನ್ನ ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮನನ್ನು ನನ್ನಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ 11ನೇ ವಾಕ್ಯ. ತಳ್ಳಬೇಡ, ತಳ್ಳಬೇಡ ನನ್ನ ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮನು ನನ್ನಿಂದ. ದೇವರ ವಾಕ್ಯ ಇದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ 11ನೇ ವಾಕ್ಯ. ತಳ್ಳಬೇಡ ನನ್ನನ್ನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮನನ್ನು ನನ್ನಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 ವಾಕ್ಯ 11. ತಳ್ಳಬೇಡ ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನನ್ನನ್ನು ಪವಿತ್ರಾತ್ಮನ ನನ್ನಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಓ ಪ್ರಿಯ ಸಹೋದರನೇ,
ಕೀರ್ತನೆ 51ನೇ ಅಧ್ಯಾಯ 11ನೇ ವಾಕ್ಯ. ತಳ್ಳಬೇಡ ನನ್ನನ್ನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮನನ್ನು ನನ್ನಿಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಪ್ರಿಯ ಸಹೋದರನೇ, ಸಹೋದರಿಯೇ, ಒಂದು ಕ್ಷಣ ನಿನ್ನ ಕಣ್ಣುಗಳನ್ನು ಮುಚ್ಚಿಕೊ. ಒಂದು ಕ್ಷಣ ನಿನ್ನನ್ನು ನೀನು ಅವಲೋಕಿಸಿಕೊ. ನಿನ್ನ ಜೀವನ ದೇವರಿಂದ ದೂರವಾದಂತಹ ನಿನ್ನ ಜೀವನಕ್ಕೆ ಕಾರಣ ಯೋಚಿಸು, ಚಿಂತಿಸು. ನಿನ್ನೆ ನಾನು ನನ್ನ ಮನೆಯಲ್ಲಿರುವಾಗ ಒಂದು ಕರೆ ನನಗೆ ಬಂದಿತ್ತು. ಆ ಕರೆಯನ್ನ ನಾನು ಕೇಳಿ ಅವರು ಹೇಳಿದರು, ನಮ್ಮ ಮನೆಗೆ ಬರುವುದಕ್ಕೆ ಸಾಧ್ಯವಾಗುತ್ತದೆ ಎಂಬುದಾಗಿ. ನಾನು ಆ ಮನೆಗೆ ನಿನ್ನೆ ಹೋದೆ. ಆ ಮನೆಗೆ ಹೋಗುವಾಗ ಆಕೆ ಹೇಳಿದರು, ನನಗಾಗಿ ಪ್ರಾರ್ಥಿಸಿ ಎಂಬುದಾಗಿ. ನಿಮ್ಮನ್ನು ಯಾವಾಗ ಕರೆಯುತ್ತೇನೆ, ನಿಮ್ಮ ಪ್ರಾರ್ಥನೆ ನನಗೆ ಅವಶ್ಯಕತೆ ಎಂದು ಗೊತ್ತಾಯಿತು ಅಂತೇಳಿ ನಿಮ್ಮನ್ನು ನಾನು ಕರೆದೆ ಎಂಬುದಾಗಿ ಆಕೆ ಹೇಳಿದರು. ಮನೆಯಲ್ಲಿ ಕುಟುಂಬದ ಸದಸ್ಯರು, ತಾಯಿ, ಕುಟುಂಬದ ಸದಸ್ಯರೆಲ್ಲರೂ ಇದ್ದರು. ನಾನು ಆಕೆಯನ್ನು ನೋಡಿದೆ. ತುಂಬಾ ಭಾರವಾಗಿದ್ದಳು, ತುಂಬಾ ವೇದನೆಯಲ್ಲಿದ್ದಳು. ನಾನು ಅವಳನ್ನ ಮಂಡಿ ಊರಲ್ಲಿ ಹೇಳಿದೆ. ಅವಳ ಶಿರಸ್ಸಿನ ಮೇಲೆ ನನ್ನ ಕರಗಳನ್ನಿಟ್ಟು ನಾನು ಪ್ರಾರ್ಥಿಸಲು ಪ್ರಾರಂಭಿಸಿದೆ. ಬಲಿಪೂಜೆ ತಪ್ಪುವುದಿಲ್ಲ, ಪ್ರಾರ್ಥನೆ ತಪ್ಪುವುದಿಲ್ಲ, ಜಪಸರ ತಪ್ಪುವುದಿಲ್ಲ. ಪ್ರಾರ್ಥನೆಗೆ ಯಾವಾಗಲೂ ಸ್ತೋತ್ರವನ್ನು ಹೇಳುತ್ತಾ ಮಾತೆಯನ್ನು ಅಮ್ಮ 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 ಎಂದು ಕರೆಯುತ್ತಾ ಪ್ರಾರ್ಥಿಸುವಂತಹ ಮಗಳು. ಪ್ರಾರ್ಥಿಸಲು ಅವಳ ಮೇಲೆ ಶಿರಸ್ಸಿನ ಮೇಲೆ ಕೈಗಳನ್ನಿಟ್ಟೆ. ಅವಳು ಅತ್ತಿತ್ತ ತಡವರಿಸಲು ಪ್ರಾರಂಭಿಸಿದಳು, ಕೆಳಗೆ ಬೀಳಲು ಪ್ರಾರಂಭಿಸಿದಳು. ನಾನು ಹೇಳಿದೆ, ಅವಳನ್ನು ನಾನು ದೃಷ್ಟಿಸಿದೆ, ನನ್ನನ್ನು ನೋಡು ಎಂದೇಳಿದೆ. ಅವಳಿಗೆ ನೋಡಲು ಅಸಾಧ್ಯ. ನಾನು ಹೇಳಿದೆ, ನನ್ನ ಕೈಗಳನ್ನು ಮುಂದೆ ಚಾಚಿ ಹೇಳಿದೆ, ನನ್ನ ಕೈಯನ್ನು ಮುಟ್ಟು ಎಂಬುದಾಗಿ, ನನ್ನ ಕೈ ಮೇಲೆ ನಿನ್ನ ಕೈ ಇಡು ಅಂತೇಳಿ. ಅವಳ ಕೈಗಳನ್ನು ಸಹ ಎತ್ತಲಾಗಲಿಲ್ಲ, ನನ್ನ ಮೇಲೆ ಇಡಲಾಗಲಿಲ್ಲ.
ಕೊನೆಗೆ ನಾನು ಪ್ರಾರ್ಥಿಸಿದೆ. ನಾನು ಹೇಳಿದೆ, ನನ್ನ ಮೇಲೆ ನಿನ್ನ ಕೈಗಳನ್ನಿಡು. ಒಂದು ಕಲ್ಲಿನ ಭಾರವನ್ನು ಹೊರುವಾಗ ಎಷ್ಟು ಕಷ್ಟಪಡುತ್ತಾರೋ ಅಷ್ಟು ಭಾರದಲ್ಲಿ ಆಕೆ ತನ್ನ ಕೈಯನ್ನ ಎತ್ತಿ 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 ಕಷ್ಟಪಟ್ಟು ಕಷ್ಟಪಟ್ಟು ನನ್ನ ಕೈಯ ಮೇಲೆ ಆಕೆಯ ಕೈ, ನನ್ನ ಕೈಯ ಮೇಲೆ ಆಕೆಯು ಕೈಯನ್ನು ಇಟ್ಟಳು. ಅವಳಿಗಾಗಿ ಪ್ರಾರ್ಥಿಸಿದೆ. ಪ್ರಾರ್ಥಿಸಿದ ತಕ್ಷಣ ಅವಳ ಬಾಯೆಲ್ಲವೂ ಬಂಧನವಾಗಿ ಹೋಯಿತು. ಅವಳಿಗೆ ಮಾತನಾಡಲಾಗಲಿಲ್ಲ, ಉಸಿರಾಟ ಬಿಡಲಾಗಲಿಲ್ಲ. ಪಕ್ಕದಲ್ಲಿದ್ದಂತಹ ನೀರನ್ನು ತೆಗೆದುಕೊಂಡೆ, ಪ್ರಾರ್ಥಿಸಿದೆ. ಯೇಸುವಿನ ನಿಮ್ಮ ರಕ್ತವಾಗಿ ಮಾರ್ಪಡಿಸಿರಿ ಸ್ವಾಮಿ ಎಂದು ಬಿನ್ನಯಿಸಿದೆ. ಯೇಸುವಿನ ರಕ್ತವಾಗಿ ಮಾರ್ಪಡಿಸಿ ಆ ಯೇಸುವಿನ ರಕ್ತವನ್ನ ಅವಳ ಮೇಲೆ ಚಿಮುಕಿಸುವಾಗ ಅವಳು ಕದಡಿದಳು, ನಡುಗಿದಳು. ಕ್ಷಣಗಳಾಗುವಾಗ ಅವಳ ಬಾಯಿಗಳು ಬಂಧನವಾಯಿತು. ನನ್ನ ಎರಡು ಕೈಗಳಿಂದ ಅವಳ ಬಾಯಿಯನ್ನು ಎಷ್ಟು ಬಿಚ್ಚಲು ಪ್ರಯತ್ನಿಸಿದರೂ ಅವಳಿಗೆ ಬಿಚ್ಚಲಾಗಲಿಲ್ಲ. ಕಾರಣ, ಅವಳಿಗೆ ಅವಳಲ್ಲಿರುವಂತಹ ದುರಾತ್ಮಕ್ಕೆ ಅರಿವಾಯಿತು, ಅದು ಯೇಸುವಿನ ರಕ್ತ ಎಂಬುದು. ಅವಳು ಗಟ್ಟಿಯಾಗಿ ಹಲ್ಲನ್ನು ಕಚ್ಚಿಕೊಳ್ಳುತ್ತಾ ಕುಳಿತುಕೊಂಡಳು. ಎಷ್ಟು ಪ್ರಯತ್ನಿಸಿದರೂ ತೆಗಿ ಎಂದರೂ ಸಹ ಬಾಯನ್ನು ತೆಗೆಯಲಿಲ್ಲ. ಮತ್ತೆ ನಾನು ಅವಳನ್ನು ಪ್ರಾರ್ಥಿಸಿ ಯೇಸುವಿನ ರಕ್ತವನ್ನು ಅವಳ ಶಿರಸ್ಸಿನ ಮೇಲೆ ಚಿಮುಕಿಸಿ ಅವಳ ಮುಖಕ್ಕೆ ಸಿಂಪಡಿಸಿದೆ. ಪ್ರಿಯರೇ, ಅವಳ ಬಾಯಲ್ಲಿ ಕೊನೆಗೆ ಅವಳಿಗೆ ಪ್ರಾರ್ಥಿಸಿ ಬರುವಾಗ, ಅವಳ ಬಂಧನಗಳನ್ನು ಬಿಚ್ಚಲು ಯೇಸುವಿಗೆ ಸಮರ್ಪಿಸುವಾಗ ಅವಳ ಬಾಯಿ ತೆರೆಯಲ್ಪಟ್ಟಿತು. ಅವಳ ಬಾಯಲ್ಲಿ ಯೇಸುವಿನ ರಕ್ತವನ್ನ ನಾನು ಹಾಕಿದೆ. ಕುಡಿದಳು. ತಕ್ಷಣ ಅವಳ ಗಂಟಲುಗಳು ಕಟ್ಟಿ ಹೋಯಿತು. ಯೇಸು ಎಂಬ ಹೆಸರನ್ನು ಅವಳ ಕೈಲಿ ಉಚ್ಚರಿಸಲಿಕ್ಕೆ ಆಗಲೇ ಇಲ್ಲ. ಉಸಿರಾಟ ಬಂದಾಗಿ ಹೋಯಿತು. ಅವಳಿಂದ ಸಾಧ್ಯವಾಗಲೇ ಇಲ್ಲ. ಎಷ್ಟು ಹೇಳಿದರೂ ಸಹ ಹೇಳಲಿಕ್ಕೆ ಅವಳ ಕೈಲಿ ಬಾಯಿ ತೆಗೆದು ಯೇಸು ಎಂಬ ಪದ ಉಚ್ಚರಿಸಲಿಕ್ಕೆ ಆಗಲೇ ಇಲ್ಲ. ಮತ್ತೆ ಪ್ರಾರ್ಥಿಸಿದೆ. ಪ್ರಾರ್ಥಿಸಿ ಅವಳ ಬೆನ್ನ ಹಿಂದೆ ನನ್ನ ಕೈಗಳನ್ನಿಟ್ಟು ಪ್ರಾರ್ಥಿಸಿದೆ. ಒಂದು ನೀರನ್ನು ಅವಳಿಗೆ ಕೊಟ್ಟೆ ಕುಡಿಯುವುದಕ್ಕೆ. ಪ್ರಿಯರೇ, ಯೇಸುವಿನ ರಕ್ತದ ನೀರನ್ನು ಕೊಡುವಾಗ ಅವಳು ಕುಡಿಯಲಿಲ್ಲ. ಆದರೆ ಸ್ವಲ್ಪ ಮಾತ್ರ ಅವಳಲ್ಲಿ ಹೋಯಿತು. ಮತ್ತೆ ನಾನು ಬೇರೆ ನೀರನ್ನು ತರಿಸಿ, ಸಾಧಾರಣ ನೀರನ್ನು ಒಂದು ಚೊಂಬು ತರಿಸಿ ಅವಳಿಗೆ ಕೈ ಕೊಡುವಾಗ ಅದು ಘಟಘಟ ಘಟನೆ ಕುಡಿದಳು. ಕುಡಿಯುತ್ತಿರುವಾಗ ನಾನು ಆ ನೀರನ್ನು ಯೇಸುವಿನ ರಕ್ತವಾಗಿ ಮಾರ್ಪಾಡಾಗಲು ಬೇಡಿಕೊಂಡೆ. ತದ ಬಳಿಕ ನಾನು ಅವಳಿಗೆ ಹೇಳಿದೆ, ನಿನಗೇನಾಗುತ್ತದೆ? ಈಗ ನಿನ್ನಲ್ಲಿರುವುದೆಲ್ಲವೂ ಹೊರಬರುತ್ತದೆ, ದೇವರು ಹೊರಹಾಕುತ್ತಾರೆ ಎಂಬುದಾಗಿ ನಾನು ಹೇಳಿದೆ. ಅವಳ ಬೆನ್ನಿನ ಹಿಂದೆ ನನ್ನ ಕೈಗಳನ್ನಿಟ್ಟು ಯೇಸುವಿನ ರಕ್ತಕ್ಕೆ ಜಯ, ಯೇಸುವಿನ ರಕ್ತಕ್ಕೆ ಜಯ, ಯೇಸುವಿನ ರಕ್ತಕ್ಕೆ ಜಯ ಎಂದು ಹೇಳುವಾಗ ಪ್ರಿಯರೇ, ಅವಳ ವಾಂತಿ ಶುರುವಾಯಿತು. ಒಂದು ಅರ್ಧ ಟಬ್ಬು ವಾಂತಿ ಅವಳ ಹೊಟ್ಟೆಯಿಂದ ಎಷ್ಟರ ಮಟ್ಟಿಗೆ ಅಂದರೆ 10 ನಿಮಿಷಗಳು ಅವಳನ್ನು ಸ್ತುತಿಸುವಾಗ 10 ನಿಮಿಷಗಳು ಸಹ ಅವಳ ಬಾಯಿಂದ, ಹೊಟ್ಟೆಯಿಂದ ಹಲವಾರು ಕಲ್ಮಶಗಳು ಹೊರಗೆ ಬಂದವು. ಪ್ರಿಯ, ಇದನ್ನು ಯಾವುದಕ್ಕಾಗಿ ಹೇಳುತ್ತಾ ಇದ್ದಾನೆ ಅಂದರೆ ಪ್ರಭುವಿನ ಮಹಿಮೆಗಾಗಿ. ನೋಡಿ, ಎಷ್ಟು ಪ್ರಾರ್ಥಿಸಿದಳು, ಎಷ್ಟು ಬಲಿಪೂಜೆ, ಎಷ್ಟು ಜಪಸರ, ಅಮ್ಮ ನನಗೆ ಅಮ್ಮನೇ ಅಮ್ಮನೇ, ಯೇಸುವೆ ಏಸಪ್ಪನೇ ಏಸಪ್ಪನೇ ಎಂದು ಹೇಳುತ್ತಾ ಇದ್ದಳು. ಆದರೆ ಅವಳಲ್ಲಿ ಒಂದು ದುರಾತ್ಮ ವಾಸ ಮಾಡುತ್ತಾ ಇದೆ. ಆಕೆಯಲ್ಲಿ ಒಂದು ದುರಾತ್ಮ ವಾಸ ಮಾಡುತ್ತಿದೆ.
ಸೊ ವಾಸ ಮಾಡ್ತಾ ಇರೋದು ಪವಿತ್ರ ಆತ್ಮರಲ್ಲ. ಹಾಗೆ ನಾನು ನೀವು ಚಿಂತಿಸಬೇಕು. ನಾವು ಪ್ರಾರ್ಥನೆ ಮಾಡಿಬಿಟ್ರೆ ದೇವರು ನನ್ನ ಜೊತೆಲಿದ್ದಾರೆ, ಪವಿತ್ರ ಆತ್ಮರು ನಮ್ಮ ಜೊತೆಲಿದ್ದಾರೆ ಅಂದ್ರೆ ಅದು ಸುಳ್ಳು. ನಾವು ಬಂಧನಕ್ಕೆ ಒಳಗಾಗಿರುತ್ತೇವೆ. ಅವಳನ್ನು ಪರಿಶೀಲಿಸಿ ನಾನು ನೋಡುವಾಗ ಆತನ ಗಂಡನನ್ನ ಆಕೆ ಕ್ಷಮಿಸಿರಲಿಲ್ಲ. ತನ್ನ ಮಗನನ್ನ, ಗಂಡನನ್ನ ಆಕೆ ತಿರಸ್ಕರಿಸಿದ್ದಳು. ಪ್ರಾರ್ಥನೆಯ ಬಳಿಕ ಅವಳು ಕೂಗಲು ಶುರು ಮಾಡಿದಳು, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ, ದ್ರೋಹ ಮಾಡಿಬಿಟ್ಟೆ, ನನ್ನ ಗಂಡನನ್ನ ನಾನು ಓಡಿಸಿಬಿಟ್ಟೆ. ಕೂಗಲು ಕಣ್ಣೀರಿಟ್ಟು ಪ್ರಾರ್ಥಿಸಿ ಗೋಳಾಡಿದಳು. ಪ್ರಿಯರೇ, ಇಷ್ಟೇ ದಾವೀದನು ಹೇಳಿದಂತೆ, ತಳ್ಳಬೇಡನ್ನನು ದೇವ ನಿನ್ನ ಸನ್ನಿಧಿಯಿಂದ, ದೂಡಬೇಡ ಪವಿತ್ರ ಆತ್ಮರನ್ನು ನನ್ನಿಂದ. ಇದು ನನ್ನ ನಿಮ್ಮ ಎಲ್ಲರ ಪ್ರಾರ್ಥನೆಯಾಗಬೇಕು. ನಾವು ಪ್ರಾರ್ಥಿಸಿದರೆ ಮಾತ್ರವಲ್ಲ, ಬಲಿಪೂಜೆಗೆ ಹೋಗಿಬಿಟ್ರೆ ಮಾತ್ರ ಅಲ್ಲ, ಏನೇ ದಾನ ಧರ್ಮ ಮಾಡಿಬಿಟ್ರೆ ಅಲ್ಲ, ನನ್ನಲ್ಲಿರುವ ಪವಿತ್ರ ಆತ್ಮರನ್ನು ನಾನು ಕಳೆದುಕೊಂಡಿದ್ದೇನಾ, ಇದು ಮುಖ್ಯ. ನಾನು ಬರೀ ಪ್ರಾರ್ಥಿಸುವ ಶಬ್ದವಾಗಿದ್ದೇನಾ, ಇದು ಮುಖ್ಯ. ಹಾಗೆ ಆ ಮಗಳನ್ನು ಚಿಂತಿಸಿ ನೋಡಿ, ಅಷ್ಟು ಪ್ರಾರ್ಥಿಸುವಳೊಂದಿಗೆ ಯಾರಿಗೂ ಅರಿಯದ ಒಂದು ದುರಾತ್ಮ ವಾಸವಾಗಿದೆ. ದೇವರು ಬಿಡುಗಡೆ ಪಡಿಸುತ್ತಾರೆ ನನ್ನನ್ನು, ನಿನ್ನನ್ನು. ನಾವೆಲ್ಲ ಒಂದಲ್ಲ ಒಂದು ವಿಧದಲ್ಲಿ ಇಂತಹ ಒಂದು ಬಂಧನಗಳಿಗೆ ಸಿಲುಕಿದ್ದೇವೆ. ಪ್ರಿಯರೇ, ಈ ಚಿಂತನೆಯ ಮೂಲಕವಾಗಿ ನಿಮ್ಮ ಜೀವಿತವನ್ನ, ನನ್ನ ಜೀವಿತವನ್ನ ನಾವು ಪರಿಶೀಲಿಸಿಕೊಳ್ಳಬೇಕು. ಪ್ರಾರ್ಥಿಸಿದರೆ ಮಾತ್ರವಲ್ಲ, ಪವಿತ್ರಾತ್ಮರು ನನ್ನೊಡನೆ ಇದ್ದಾರಾ ಹೇಳಬೇಕು ಪದೇ ಪದೇ. ತಳ್ಳಬೇಡನನ್ನು ದೇವಾ ನಿನ್ನ ಸನ್ನಿಧಿಯಿಂದ, ದೂಡಬೇಡ ನಿನ್ನ ಪವಿತ್ರಾತ್ಮರಿಂದ. ಪವಿತ್ರಾತ್ಮರು ನಮ್ಮಿಂದ ದೂರವಾಗುವಾಗ, ದೇವರಿಂದ ನಾನು ತಳ್ಳಲ್ಪಡುವಾಗ ನನ್ನಲ್ಲಿ ದುರಾತ್ಮವು ಬಂದು ವಾಸ ಮಾಡುತ್ತಾನೆ. 7 ದೆವ್ವಗಳ ಅಂತೆ 7 ಸ್ವಭಾವಗಳು ನನ್ನಲ್ಲಿ ನಿಮ್ಮಲ್ಲಿ ಬಂದು ವಾಸ ಮಾಡಿ ನಮ್ಮ ಜೀವಿತವನ್ನು ನಾಶ ಮಾಡುತ್ತವೆ. ಪ್ರಿಯರೇ, ಈ ಚಿಂತನೆ ಅತಿ ಶ್ರೇಷ್ಠವಾದ ಚಿಂತನೆ. ಈ ಚಿಂತನೆಗಳನ್ನು ಆಲಿಸಿ ಧ್ಯಾನಿಸಿ ಅನುಗ್ರಹಿಸುವಂತೆ ಪ್ರಾರ್ಥಿಸಿರಿ. ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ. ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ದಿನದಲ್ಲಿ ಮಕ್ಕಳು ಚಿಂತಿಸಿದಂತ ಈ ಚಿಂತನೆ ವಿಶ್ವಾಸದ ಚಿಂತನೆ ಆಗುವಂತೆ, ಇವರ ವಿಶ್ವಾಸ ದೃಢ ಹೊಂದುವಂತೆ, ಬಲ ಹೊಂದುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಪರಿಶುದ್ಧಾತ್ಮರಿಂದ ಈ ಮಕ್ಕಳನ್ನು ಬಲಪಡಿಸಿರಿ ಸ್ವಾಮಿ. ಸಂಪೂರ್ಣವಾಗಿ ನಿನ್ನ ಮಕ್ಕಳಾಗಿ ಬಾಳಲು ಬೇಕಾದ ದೈವ ಕೃಪೆಯನ್ನು ಸ್ವಾಮಿ, ನಿಮ್ಮ ಪವಿತ್ರಾತ್ಮ ಕೃಪೆಯನ್ನು, ನಿಮ್ಮ ವರದಾನಗಳು ನಿಮ್ಮ ಮಕ್ಕಳಿಗೆ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್,
ಆಮೇನ್. ಆಮೇನ್.
ಆಮೇನ್,
ಆಮೇನ್.
ಆಮೇನ್.
ಆಮೇನ್. ಆಮೇನ್.